ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಮೊದಲಿಗೆ ನಿಮಗೆ ಇಷ್ಟವಾದಂತಹ ಕೆಲವು ವಿಷಯಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀನಿ. ಎಷ್ಟೋ ಜನ ಕಾತರದಿಂದ ಕೇಳ್ತಾ ಇದ್ದೀರಾ, ಟಿಪ್ಸ್ಗಳನ್ನು ಕೊಡಿ ಅಂತಂದ್ಬಿಟ್ಟು. ನಿಮ್ಮ ಮನೆಯತ್ತಲ್ಲಿ ಸಿಗುವಂತಹ ಪ್ರಾಕೃತಿಕವಾಗಿ ಸಿಗುವಂತಹ ವಸ್ತುಗಳಲ್ಲಿ ಎಷ್ಟು ಔಷಧೀಯ ಗುಣಗಳಿದೆ ಅಂತ ನಾನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಎಷ್ಟೋ ಜನ ಗೊತ್ತಿದೆ, ಆದರೆ ಮರ್ತಿರ್ತಾರೆ. ಎಷ್ಟೋ ಜನ ಕೇಳ್ತಿರ್ತಾರೆ, ಅವ್ರಿಗೆ ನೆನಪು ಮಾಡೋಕ್ಕೋಸ್ಕರ ಮತ್ತೆ ಮತ್ತೆ ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಎಲ್ಲರ ಮನೆಯ ಬಾಗಿಲಲ್ಲಿ ಕೂಡ ಒಂದು ಗಿಡ ಬೆಳೆದಿರುತ್ತೆ. ಯಾವುದು? ತುಳಸಿ. ತುಳಸಿ ಇಲ್ಲದ ಮನೆಯೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಈ ಪ್ರಪಂಚದಲ್ಲಿ ಎಲ್ಲಿಂದ ಎಲ್ಲಿ ಹೋದರೂ ಕೂಡ ತುಳಸಿಯ ಗಿಡ ಸಾಕಷ್ಟು ಸಮೃದ್ಧವಾಗಿ ಬೆಳೆದಿರುತ್ತೆ. ಅದು ಅಲ್ಲದೆ ಕಷ್ಟನೇ ಪಡಬೇಕಾಗಿಲ್ಲ, ಯಾವ ಗೊಬ್ಬರ ಕೂಡ ಹಾಕಬೇಕಾಗಿಲ್ಲ. ಆ ತುಳಸಿಯ ಗಿಡ ಎಲ್ಲರ ಮನೆಯ ಬಾಗಿಲಲ್ಲಿ ಇರುತ್ತೆ. ನಿಮಗೆ ಒಂದು ಆಶ್ಚರ್ಯ ಆಗಬಹುದು, ಥರ್ಮಾಮೀಟರ್ನ ನೀವೆಲ್ಲ ನೋಡಿದ್ದೀರ. ಇದೇನಪ್ಪ ಇದು, ತುಳಸಿ ಗಿಡಕ್ಕೂ ಥರ್ಮಾಮೀಟರ್ಗೂ ಏನು ಅಂತ ಹೇಳ್ತಾರೆ. ನೋಡಿ, ಥರ್ಮಾಮೀಟರ್ ಏನು ಮಾಡುತ್ತೆ? ಥರ್ಮಾಮೀಟ್ರು ಬಾಯಲ್ಲಿಟ್ಟಾಗ ಅಥವಾ ದೇಹದ ಮೇಲೆ ಇಟ್ಟಾಗ ನಮ್ಮ ದೇಹದ ಟೆಂಪರೇಚರ್ನ ತೋರಿಸುತ್ತೆ. ಅದು ಒಂದು ಉಪಕರಣ, ಹೌದಲ್ವಾ? ಹಾಗಾದರೆ ಜ್ವರನ ಹೋಗ್ಸುತ್ತಾ? ಇಲ್ಲ. ಒಂದು ಟೆಂಪರೇಚರ್ ಅಳೆಯುವಂತಹ ಒಂದು ಮಾಪಕ. ಹೇಗೆ ಸೈಂಟಿಫಿಕ್ ಆಗಿ ಒಂದು ಉಪಕರಣ ನಮ್ಮ ದೇಹದ ಶಾಖವನ್ನು ತೋರಿಸುತ್ತೋ ಹಾಗೆ ಈ ಪ್ರಾಕೃತಿಕವಾಗಿ ಈ ದೇವರು ಅಂತ ಏನು ಹೇಳ್ತೀವಲ್ಲ, ಕಾಸ್ಮಿಕ್ ಎನರ್ಜಿ ಇದೆಯಲ್ಲ, ಆ ಶಕ್ತಿ ಈ ತುಳಸಿ ಗಿಡವನ್ನು ಈ ಒಂದು ಭೂಮಂಡಲದಲ್ಲಿ ಹುಟ್ಟಾಕಿದೆ, ಅದನ್ನು ಸೃಷ್ಟಿ ಮಾಡಿದೆ. ಏನಿದು ನೋಡಿ, ಒಂದು ಮನೆಯ ಬಾಗಿಲಲ್ಲಿ ಒಂದು ತುಳಸಿಯ ಗಿಡ ಇದೆ ಅಂತ ಇಟ್ಕೊಳ್ಳಿ. ಆ ತುಳಸಿಯ ಗಿಡಯ ಎರಡನೇ ಮುಖವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಒಂದು ಆರೋಗ್ಯದ ಆಯಿತು ಅಂದರೆ, ಇನ್ನೊಂದು ಆಧ್ಯಾತ್ಮಿಕ. ತುಳಸಿ ಗಿಡ ಯಾರ ಮನೆಯಲ್ಲಿ ಇರುತ್ತೋ ಆ ಮನೆಯಲ್ಲಿ ಏನಾರು ಆಚಾರ ಅನಾಚಾರಗಳು ನಡೀತಾ ಇದ್ದರೆ ಕಣ್ಣಿಗೆ ಕಾಣುವ ಹಾಗೇ ಆ ತುಳಸಿಯ ಗಿಡ ಒಣಗಿ ಹೋಗುತ್ತೆ. ಇದು ನಿಮ್ಮೆಲ್ಲರ ಅನುಭವಕ್ಕೆ ಬಂದಿದೆ ಬಂಧುಗಳೇ. ಆದರೆ ಎಷ್ಟೋ ಜನ ಅದನ್ನು ಗಮನಿಸೋದಿಲ್ಲ. ಎಷ್ಟೋ ಸತಿ ತೊಂದರೆಗಳಾದಾಗ ಈ ಬುಡಬಡಿಕೆಯವರ ಹತ್ರ, ಶಾಸ್ತ್ರ ಕೇಳೋರ ಹತ್ರ ಸುಮ್ಮನೆ ಸುಮ್ಮನೆ ಹೋಗಿ ದುಡ್ಡುಗಳನ್ನು ಅಪವ್ಯಯ ಮಾಡ್ತಾ ಇದ್ದೀರಾ. ಬೇಕಾಗಿಲ್ಲ. ನೀವು ನಿಮ್ಮ ಒಂದು ಆರೋಗ್ಯವನ್ನು ಹೇಗೆ ನೀವೇ ಕಾಪಾಡ್ಕೋಬೋದೋ, ಅಂಗೈನಲ್ಲಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಕೆಲವೊಂದು ಪ್ರಾಕೃತಿಕ ಉಪಕರಣಗಳು ದೇವರೇ ಕೊಟ್ಟಿರುವಂಥದ್ದನ್ನು ನೀವು ಉಪಯೋಗಿಸ್ಕೋಬೇಕು ಬಂಧುಗಳೇ. ನಿಮ್ಮ ನಾಲಿಗೆಗಳನ್ನು ನೋಡಿದಾಗ ಇಡೀ ನಿಮ್ಮ ದೇಹದ ಆರೋಗ್ಯವನ್ನು ನೀವು ನೋಡ್ಕೋಬೋದು. ನಾಲಿಗೆಯಲ್ಲಿ ದೇಹದ ಎಲ್ಲ ಅಂಗಾಂಗಗಳು ಕೂಡ ಇದೆ. ಹಾಗೆ ನಿಮ್ಮ ಇಡೀ ದೇಹ ಬರೀ ಅಂಗೈಗಳಲ್ಲಿ ಇಡೀ ದೇಹವನ್ನು ಆರೋಗ್ಯವನ್ನು ಕ್ಲೀನ್ ಮಾಡ್ಬೋದು ಅಥವಾ ತೊಂದರೆಗಳನ್ನು ಪರೀಕ್ಷೆ ಮಾಡ್ಬೋದು.
ಕಾಲಿನಲ್ಲಿರುವಂತಹ ಪ್ಲೆಕ್ಸ್ ಪಾಯಿಂಟ್ ಅಂತ ಹೇಳ್ತೀವಿ, ಪ್ರೆಷರ್ ಪಾಯಿಂಟ್ಗಳಿಂದ ದೇಹವನ್ನು ರಿಪೇರಿ ಮಾಡಬಹುದು. ಅಷ್ಟೇ ಅಲ್ಲ, ಬರೀ ಮುಖದಲ್ಲಿ ಕೆಲವು ಬಿಂದುಗಳನ್ನು ಆ್ಯಕ್ಟಿವೇಟ್ ಮಾಡುವುದರ ಮೂಲಕ ನಿಮ್ಮ ಇಡೀ ದೇಹದ ಅನಾರೋಗ್ಯಗಳನ್ನು ಕಳೆದು ಆರೋಗ್ಯವನ್ನು ನಾವು ಕಾಪಾಡ್ಬೋದು. ಅಷ್ಟೇ ಅಲ್ಲ, ಕೆಲವೊಂದು ಪ್ರಾಕೃತಿಕ ಗಿಡಗಳು ಅಂತ ಹೇಳಿದ್ನಲ್ಲ, ತುಳಸಿ ಗಿಡ. ತುಳಸಿ ಗಿಡ ಮನೆಯ ಮುಂದೆ ಇರುತ್ತೆ. ಆ ಮನೆಯಲ್ಲಿ ಏನಾದ್ರು ತುಂಬ ಮೋಸ, ಅಚಾತುರ್ಯ ಅಥವಾ ಈ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಅಂತ ತಗೊಳ್ಳೋಣ, ಅಥವಾ ಸುಳ್ಳು, ಮೋಸ, ತಟಪಟುಗಳು ಆ ಮನೆಯ ಓನರ್ ಅಂತ ಏನು ಹೇಳ್ತೀವಲ್ಲ, ಮಾಡ್ತಾ ಇದ್ದ ಪಕ್ಷದಲ್ಲಿ ಖಂಡಿತ ಆ ಮನೆಯಲ್ಲಿ ಎದುರುಗಡೆ ಇರುವಂತಹ ತುಳಸಿಯ ಗಿಡ ಅದು ಪ್ರವರ್ಧಮಾನಕ್ಕೆ ಬರೋದಿಲ್ಲ. ಎಷ್ಟೇ ಗೊಬ್ಬರ, ನೀರು ಏನೇ ಹಾಕಿದರೂ ಕೂಡ ಕೆಲವೇ ದಿನಗಳಲ್ಲಿ ಅದು ಒಣಗಿ ಹೋಗ್ತಾ ಇರುತ್ತೆ. ಅಥವಾ ಅಂತರ್ಶುದ್ಧಿ ಇಲ್ಲದರೆ, ಬಹಿರ್ಶುದ್ಧಿ ಇಲ್ಲದೆ ಇರುವಂಥ ಜನಗಳು ಆ ಮನೆಯಲ್ಲಿದ್ದಾಗ ಆ ಗಿಡ ಒಣಗೋಗುತ್ತೆ. ಅಥವಾ ಅದನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ ಯಾವುದೋ ಒಂದು ತುಳಸಿ ಗಿಡದಲ್ಲಿ ಈ ನಾನ್ ವೆಜಿಟೇರಿಯನ್ ಫುಡ್ ಇರುತ್ತಲ್ಲ, ಅಂಥವನ್ನು ವಸ್ತುವನ್ನು ಹತ್ತಿರ ಇಟ್ಟಾಗ ಕೇವಲ 8-10 ದಿನಗಳಲ್ಲಿ ಆ ಗಿಡ ಒಣಗೋಗುತ್ತೆ ಬಂಧುಗಳೇ. ಆಶ್ಚರ್ಯ ಆಗ್ಬೋದಲ್ವ? ಇದನ್ನೇ ಹೇಳೋದು ಪ್ರಾಕೃತಿಕ ರಹಸ್ಯ ಅಂತ. ಪ್ರಕೃತಿನಲ್ಲಿ ಈ ರೀತಿಯ ರಹಸ್ಯ ಭಂಡಾರಗಳೇ ತುಂಬಿ ತುಂಬಿ ಹೋಗಿದೆ. ಇದು ಒಂದೊಂದೇ ಒಂದೊಂದಾಗಿ ನೀವು ಅರ್ಥ ಮಾಡ್ಕೋತಾ ಹೋಗೋಣ. ತುಳಸಿ ಗಿಡದ ಇನ್ನೊಂದು ಅನುಕೂಲ ಏನು ಅಂತಂದರೆ, ತುಳಸಿ ಗಿಡಕ್ಕೆ ಹಾಲು ಮತ್ತು ಸಕ್ಕರೆ, ಕೆಲವೊಂದು ತುಳಸಿಯ ಎಲೆಯನ್ನು ತಗೊಳ್ಳಿ, ಅದಕ್ಕೆ ಚೆನ್ನಾಗಿ ಮಸಾಜ್ ಮಾಡಿ ಅಥವಾ ಮಿಕ್ಸರಲ್ಲಿ ರಸವನ್ನು ತೆಗೆದು ಸ್ವಲ್ಪ ಹಾಲು ಸ್ವಲ್ಪ ಸಕ್ಕರೆಯನ್ನು ಹಾಕಿ ಕಾಫಿ ಮಾಡ್ದಂಗೆ ತುಳಸಿಯ ಕಾಫಿಯನ್ನು ಮಾಡಿಕೊಂಡು ತುಂಬ ಬಿಸಿ ಮಾಡಬಾರ್ದು, ಹಿತವಾಗಿ ಕುಡಿದಾಗ ದೇಹದಲ್ಲಿರುವಂಥ ಎಂತಹ ದಣಿವಿದ್ರೂ ಕೂಡ ಅದನ್ನು ಕ್ಷಣ ಮಾತ್ರದಲ್ಲಿ ಗುಣ ಮಾಡುವಂತಹ ಶಕ್ತಿ ತುಳಸಿಗಿದೆ. ಮತ್ತೊಮ್ಮೆ ಹೇಳ್ತೀನಿ, ತುಳಸಿಯ ರಸ, ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ, ಹದವಾದ ಬಿಸಿಯಾಗಿರಬೇಕು, ತುಂಬ ಬಿಸಿ ಮಾಡಬಾರದು, ಅದರ ಪೌಷ್ಟಿಕತೆ ಹೊರಟೋಗುತ್ತೆ. ಅದನ್ನು ಕುಡಿದಾಗ, ನಾವು ಸಾಮಾನ್ಯವಾಗಿ ಬೆಳಗ್ಗೆ ಕುಡಿದಾಗ ಸಾಮಾನ್ಯ ಕೆಲವರಿಗೆ ಎದ್ದ ತಕ್ಷಣವೇ ದಣಿವಾಗ್ತಾ ಇರುತ್ತೆ, ರಾತ್ರಿಯೆಲ್ಲ ನಿದ್ದೆ ಮಾಡಿದರೂ ಕೂಡ ಸುಸ್ತು ಸುಸ್ತು ಅಂತಿರ್ತಾರೆ. ಅಂಥವರು ಬೆಳಗ್ಗೆ ಎದ್ದ ತಕ್ಷಣವೇ ತುಳಸಿಯ ಕಾಫಿಯನ್ನು ಕುಡಿದಾಗ ಆ ದಣಿವು ತಕ್ಷಣವೇ ಕಡಿಮೆ ಆಗುತ್ತೆ. ಇದು 1ರಿಂದ 5 ದಿವಸ ಮಾಡಿದ್ರೆ ಸಾಕು, ಲೈಫ್ ಲಾಂಗ್ ಮಾಡ್ತಾನೆ ಇರಬೇಕಾಗಿಲ್ಲ. ಯಾವುದನ್ನು ಕೂಡ ಲಯ ತಪ್ಪಿದಾಗ ಲಯ ತಪ್ಪು ಸರಿ ಮಾಡಿಕೊಂಡು ಸುಮ್ಮನಾಗ್ಬಿಡಬೇಕು, ಅದನ್ನೇ ಔಷಧಿ ಥರ ಮಾಡ್ತಾ ಇರಬಾರ್ದು. ಔಷಧಿಯಿಂದ ಅರ್ಥ ಏನು ಅಂತಂದರೆ ತೀರ್ಥದ ಥರ ಆ ಟೈಮಲ್ಲಿ ತೊಗೋಬೇಕು, ಬಿಟ್ಬಿಡ್ಬೇಕಷ್ಟೇ. ನಮ್ಮ ಇಂಗ್ಲೀಷ್ ಮೆಡಿಸಿನ್ ಥರ BP sugar ಬಂತು ಅಂತಂದರೆ ಸಾಯುವ ಕೊನೆಯ ಕ್ಷಣದವರೆಗೂ ಕೂಡ ನಾವು ಮಾತ್ರೆ ಔಷಧಿ ತೊಗೋತಾನೇ ಇರ್ತೀವಿ, ಅದು ಬೇಕಾಗಿಲ್ಲ ಬಂಧುಗಳೇ. ಯಾವಾಗ ನಮ್ಮ ದೈಹಿಕ ಕಾರ್ಯಕ್ಷಮತೆಯನ್ನು ಪ್ರಕೃತಿಗೆ ನಾವು ಹೊಂದಿಸಿಕೊಂಡು ನಾವು ಮಾಡ್ಕೊಂಡು ಹೋಗ್ತಿರ್ತೀವೋ ಆವಾಗ ಈ ರೂಲ್ಸ್ಗಳೆಲ್ಲ ಅಪ್ಲೈ ಆಗ್ತಾ ಹೋಗುತ್ತೆ. ತುಳಸಿಯ ಇನ್ನೊಂದು ವಿಶೇಷ ನಿಮಗೆ ಗೊತ್ತಿರ್ಬೋದು. ತುಳಸಿಯ ಬೇರಿರುತ್ತಲ್ಲ, ಗಿಡದ ಬೇರು, ಅದನ್ನು ನೀರಲ್ಲಿ ತಗೊಂಡು ಚೆನ್ನಾಗಿ ತೇದು ಚರ್ಮಗಳಿಗೆ ಹಚ್ಚಿದಾಗ ದೇಹದಲ್ಲಿರುವಂತಹ ನವೆ ಇರಬಹುದು, ಒಂದು ರೀತಿಯ ಕಜ್ಜಿ, ಸಣ್ಣ ಸಣ್ಣ ಸ್ಕಿನ್ ಪ್ರಾಬ್ಲಮ್ಗಳು ಕೂಡ ಗುಣ ಆಗುತ್ತೆ. ತುಳಸಿಗೆ ಆ ಒಂದು ಕ್ಷಾರತೆ ಇರುತ್ತೆ ಆ ಬೇರಿಗೆ. ಯಾಕೆಂದರೆ ಅಂತಹ ಒಂದು ಪ್ರವೃದ್ಧವಾದ ತುಳಸಿಯನ್ನು ರಕ್ಷಿಸಬೇಕಾದ್ರೆ ಬೇರು ಎಷ್ಟು ಕೆಲಸ ಮಾಡಬೇಕು, ಆ ಬೇರಿನಲ್ಲಿ ಆ ಒಂದು ಶಕ್ತಿಯನ್ನು ಆ ಕಾಸ್ಮಿಕ್ ಎನರ್ಜಿ ಹಿಡಿದಿಟ್ಟಿದೆ. ಸೊ ಅದನ್ನು ನಾವು ಉಪಯೋಗ ಮಾಡ್ಕೋಬಹುದು. ಹಾಗೆ ತುಳಸಿಯ ರಸ ಜೊತೆಗೆ ಮೆಣಸಿನ ಕಾಳಿನ ಪುಡಿ, ಪೆಪ್ಪರ್ ಅಂತ ಹೇಳ್ತೀವಲ್ಲ, ಸ್ವಲ್ಪ ತುಳಸಿಯ ರಸ ತಗೊಳ್ಳಿ, ಪೆಪ್ಪರ್ ಪೌಡರ್. ಪೆಪ್ಪರ್ ಪೌಡರ್ ಅಂದರೆ ಸಾಮಾನ್ಯವಾಗಿ ಏನು ಮಾಡ್ತೀವಿ ನಾವು, ಹೊರಗಡೆ ಅಂಗಡಿಯಲ್ಲಿ ಸಿಗುವಂತಹ ರೆಡಿಮೇಡ್ ಪೌಡ್ರನ್ನ ತರ್ತೀವಿ. ಅದು ಇಲ್ಲಿ ಬೇಕಾಗಿಲ್ಲ ಬಂಧುಗಳೇ. ಆಗ ಆ ಕ್ಷಣದಲ್ಲಿ ಮೆಣಸನ್ನು ಅರೆದು ಪುಡಿ ಮಾಡಿದಾಗ ಅದರಲ್ಲಿರುವಂತಹ ಕಾರ್ಯಕ್ಷಮತೆಗಳೇ ಬೇರೆ. ರೆಡಿ ಮಾಡಿಟ್ಟಾಗ ಅದರ ಶಕ್ತಿ ಇರೋದಿಲ್ಲ. ಇತ್ತೀಚೆಗೆ ನಾನು ಒಂದು ಧೂಪವನ್ನು ಹಾಕುವಾಗ ಸಾಂಬ್ರಾಣಿಯನ್ನು ತೊಗೊಂಡು ಬಂದೆ. ಸಾಂಬ್ರಾಣಿ ಇವಾಗೆಲ್ಲ ಅಂಗಡಿಗಳಲ್ಲಿ ರೆಡಿಮೇಡಾಗಿ ಪ್ಯಾಕ್ ಮಾಡಿರ್ತಾರೆ. ಅದನ್ನು ಬೆಂಕಿಗೆ ಹಾಕಿದಾಗ ಬರೀ ಹೊಗೆ ಬರುತ್ತೆ ವಿನಃ ಆ ಸಾಂಬ್ರಾಣಿಯ ಸುವಾಸನೆಯೇ ಬರೋದಿಲ್ಲ. ಸೊ ತಕ್ಷಣವೇ ನನ್ನ ಒಂದು ರಿಸರ್ಚ್ ಒಂದು ಸಬ್ಜೆಕ್ಟ್ ಸಿಕ್ತು. ಅದನ್ನು ನಾನು ಆ ಸಾಂಬ್ರಾಣಿಯ ಕಲ್ಲನ್ನು ತಂದು ಡೈರೆಕ್ಟಾಗಿ ಬೆಂಕಿ ಹಾಕಿದಾಗ ಆ ಸುಮಧುರ ವಾಸನೆ ಬಂತು. ಯಾವಾಗ ನಾವು ಒಂದು ವಸ್ತುವನ್ನು ಅಣು ಅಣುವಾಗಿ ಛಿದ್ರ ಛಿದ್ರ ಮಾಡ್ತೀವೋ ಅದರ ಶಕ್ತಿಯು ಕೂಡ ವಿಭಜಿಸುತ್ತಾ ಹೋಗ್ತಾ ಇರುತ್ತೆ, ಅದರ ಒರಿಜಿನಲ್ ಸತ್ವ ಹೊರಟೋಗುತ್ತೆ. ಹಾಗಾಗಿ ನಾವು ಕೂಡ ಏನು ಮಾಡಬೇಕು ಅಂದರೆ, ಮೆಣಸನ್ನು ಯಾವಾಗಲೂ ಉಪಯೋಗಿಸುವಾಗ ಸಾಮಾನ್ಯ ಆಹಾರಗಳಿಗೆ ನಾವು ಮೆಣಸಿನ ಪುಡಿಯನ್ನು, ಮೆಣಸಿನ ಕಾಳಿನ ಪುಡಿಯನ್ನು ಉಪಯೋಗಿಸ್ತೀವಿ. ಯಾವಾಗಲೂ ಅದನ್ನು ನಾವು ಆ ಕ್ಷಣದಲ್ಲಿ ಅಲ್ಲಿ ಪುಡಿ ಮಾಡಿ ಉಪಯೋಗಿಸ್ಕೋಬೇಕು ಬಂಧುಗಳೇ. ಆವಾಗ ಅದರಲ್ಲಿರೋ ಒಂದು ಕ್ಷಾರ, ಆ ಒಂದು ಘಾಟು ನಮ್ಮ ದೇಹದಲ್ಲಿರುವಂತಹ ಕೋಲ್ಡನ್ನೆಲ್ಲ ಹೋಗಿಸುತ್ತೆ, ಔಷಧೀಯವಾಗಿ ಕೆಲಸ ಮಾಡುತ್ತೆ. ಅದರ ಬದಲು ರೆಡಿಮೇಡ್ ಮೆಣಸಿನ ಕಾಳಿನ ಪುಡಿಯನ್ನು ಉಪಯೋಗಿಸಿದಾಗ ಅದರ ಬೆಲೆ ಅಷ್ಟೇ, ಅದು ಆಹಾರವಾಗಿ ಹೋಗುತ್ತಾ, ಆಹಾರವಾಗಿ ತೊಗೊಂಡಿರ್ತೀವಿ, ಔಷಧೀಯವಾಗಿ ನಮಗೇನು ಸಹಾಯ ಮಾಡಲ್ಲ. ಹಾಗೆ ತುಳಸಿಯ ರಸ ಮತ್ತು ಮೆಣಸಿನ ಕಾಳಿನ ಪುಡಿ ಎರಡನ್ನು ಕೇವಲ 3 ಹೊತ್ತು 3 ದಿನ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ತಗೊಂಡಾಗ ಎಂತಹ ವಿಷಮ ಶೀತ ಜ್ವರ ಇದ್ದರೂ ಕೂಡ ತಕ್ಷಣವೇ ದೇಹದ ಇಳಿದೋಗುತ್ತೆ. ಅದು ನಮ್ಮ ದೇಹದಲ್ಲಿ ಉಂಟಾಗುವಂತಹ ಬೆವರಿನಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಒಂದು ಆ ಜ್ವರ ಬಂದಿರೋದು ಕಡಿಮೆ ಆಗುತ್ತೋ ತಕ್ಷಣವೇ ಅದರ ಸೂಚನೆ ಅಂತಂದರೆ ಮುಖದಲ್ಲಿ ಬೆವರುಗಳು ಕಾಣುತ್ತೆ. ಬೆವರು ಯಾಕೆ ಕಾಣುತ್ತೆ? ಒಳಗಡೆ ಆ ವೈಟ್ ಬ್ಲಡ್ ಕಾರ್ಪಸಲ್ಸ್ ಏನು ರೆಡ್ ಕೆಂಪು ರಕ್ತ ಕಣಗಳು ಮತ್ತು ಬಿಳಿಯ ರಕ್ತ ಕಣಗಳ ಒಂದು ಘರ್ಷಣೆ ನಡೀತಿರುತ್ತಲ್ಲ, ಅದು ಸಮತೋಲನ ಹೊಂದಿದಾಗ ಆ ಹೊರಗಿನ ಟೆಂಪರೇಚರ್ಗೆ ನಮ್ಮ ದೇಹದ ಆಂತರಿಕ ಟೆಂಪರೇಚರು ಬ್ಯಾಲೆನ್ಸಿಂಗ್ ಆಗುತ್ತೆ. ಅದನ್ನು ಬ್ಯಾಲೆನ್ಸಿಂಗ್ ಮಾಡೋಕ್ಕೋಸ್ಕರ ಆ ಕಾಸ್ಮಿಕ್ ಎನರ್ಜಿ ಆ ಬೆವರನ್ನು ನಮ್ಮ ದೇಹದ ಸುತ್ತಲೂ ಕೂಡ ಕ್ರಿಯೇಟ್ ಮಾಡುತ್ತೆ. ಆ ಬೆವರು ಕ್ರಿಯೇಟ್ ಮಾಡದೆ ಹೋಗಿದ್ದಿದ್ರೆ ಚರ್ಮಗಳೆಲ್ಲ ಒಡೆದು ರಕ್ತ ಬರಬೇಕಾಗಿತ್ತು. ನೋಡಿ, ಕಾಸ್ಮಿಕ್ ಒಂದು ರಹಸ್ಯಗಳು ಇಷ್ಟು ಚೆನ್ನಾಗಿ ಅಡಗಿದೆ. ನಾವು ಸುಮ್ಮನೆ ಏನೋ ತೊಗೋತೀವಿ, ಬೆವರು ಬಂದ್ಬಿಡ್ತು ಅಂತ ಹೇಳ್ತೀವಿ. ಸುಮ್ಮನೆ ಬೆವರು ಬರೋದಿಲ್ಲ. 1000 ಅಡಿ ಪೈಪ್ ಹಾಕಿ ನಾವು ಡ್ರಿಲ್ ಮಾಡಿದ್ರೆ ನೀರು ಬರದೇ ಇರುವಂತಹ ಈ ಬಂಜರು ಭೂಮಿಗಳಲ್ಲಿ ಕೂಡ ನಾವು ಈ ಮೆಣಸಿನಕಾಳು ಖಾರ ತಿಂದಾಗ ಹಣೆಯಲ್ಲಿ ನೀರು ಬರುತ್ತೆ ಅಂತಂದರೆ ಈ ಪ್ರಕೃತಿಯ ರಹಸ್ಯ ಎಷ್ಟು ಆಶ್ಚರ್ಯವಾಗಿದೆ ಅಲ್ವಾ ಬಂಧುಗಳೇ.
ಎಷ್ಟು ಇದು ಇಂತಹ ವಿಷಯಗಳನ್ನು ನೀವು ಅರ್ಥ ಮಾಡ್ಕೋಬೇಕು. ಕೆಲವು ಗ್ರಂಥಗಳು, ಕತೆಗಳ, ಕಾದಂಬರಿಗಳನ್ನು ಓದ್ಬೋದು, ಅದರಿಂದ ದೇಹಕ್ಕೆ ಏನೂ ಉಪಯೋಗ ಇಲ್ಲ. ಆದರೆ ಪ್ರತಿ ಕ್ಷಣದಲ್ಲೂ ಕೂಡ ನಾವು ತಿನ್ನುವಂಥ ಆಹಾರ, ನಾವು ಬಳಸುವಂಥ ವಿಷಯಗಳ ಬಗ್ಗೆ ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮಗೆ ಅದರಿಂದ ಸಹಕಾರಿಯಾಗತ್ತೆ. ಹಾಗೆ ನಾವು ನೇಚರ್ಗೆ ಹತ್ತಿರ ನಾವು ಬದುಕಕ್ಕೆ ಸಾಧ್ಯ ಆಗತ್ತೆ ಬಂಧುಗಳೇ. ಎಷ್ಟೋ ಸತಿ ನಾವು ಜ್ಯೂಸ್ಗಳನ್ನು ಕುಡ್ತೀವಿ, ಹಣ್ಣಿನ ರಸಗಳನ್ನು. ಕುಡಿದ ತಕ್ಷಣ ನಾವು ಏನು ಹೇಳ್ತೀವಿ, ಓ ನನಗೆ ಆಸ್ತಮಾ ಇದೆ, ನನಗೆ ಎದೆ ಕಫ ಬಂದ್ಬಿಡುತ್ತೆ, ನನಗೆ ಕೆಮ್ಮು ಬಂದ್ಬಿಡುತ್ತೆ ಅಂತ ಹೇಳ್ತಾ ಹೋಗ್ತೀವಿ. ತಪ್ಪು. ಹಣ್ಣಿನ ರಸದಲ್ಲಿರುವಂತಹ ಶಕ್ತಿ ವಿಟಮಿನ್ ಸಿ ಇದ್ದೇ ಇರುತ್ತೆ. ಆದರೆ ಅದರಲ್ಲಿರುವಂತಹ ದೋಷವನ್ನು ತೆಗೆಯೋದಕ್ಕೋಸ್ಕರ ಪೆಪ್ಪರ್ ಪೌಡ್ರನ್ನ ಹಾಕಬೇಕು. ಪೆಪ್ಪರ್ ಪೌಡ್ರನ್ನ ರೆಡಿಮೇಡ್ ಹಾಕಿದ್ರೆ ಏನೂ ಆಗೋದಿಲ್ಲ. ಆಗ ಅಲ್ಲಿ ಕ್ರಷ್ ಮಾಡಿದಂತಹ, ಪುಡಿ ಮಾಡಿದಂತಹ ಮೆಣಸಿನ ಕಾಳಿನ ಪುಡಿಯನ್ನು ಹಾಕಿದಾಗ ಅದರ ಸ್ವಾದನೇ ಬೇರೆ, ಅದರ ಒಂದು ಘಮನೇ ಬೇರೆ. ಅದನ್ನು ಔಷಧೀಯವಾಗಿ ನೀವು ತಗೋತೀರ. ಏನೇ ಫ್ರೂಟ್ ಜ್ಯೂಸ್ ಪೆಪ್ಪರ್ ಹಾಕಿ ಅದನ್ನು ಉಪಯೋಗಿಸಿ ಆವಾಗ ನೋಡ್ತೀರ. ಹಾಗೆ ಪಪ್ಪಾಯಿ ಕೂಡ ಹಾಗೆ ತಿನ್ನುವುದಕ್ಕೆ ಬದಲು ಪೆಪ್ಪರ್ನ ಹಾಕಿ ತಿಂದಾಗ ಅಥವಾ 2 ಸ್ಪೂನು ಜೇನುತುಪ್ಪವನ್ನು ಹಾಕಿದಾಗ ಅದರ ಔಷಧೀಯ ಗುಣಗಳು 100 ಪಟ್ಟು ಜಾಸ್ತಿ ಆಗುತ್ತಾ ಹೋಗುತ್ತೆ ಬಂಧುಗಳೇ. ಬೇರೆ ಇನ್ನೇನು ಹೇಳ್ಬೋದು ನಿಮಗೆ? ಇನ್ನೊಂದು ಆಶ್ಚರ್ಯ ಇರ್ಬೋದು ನಿಮಗೆ, ಬರೀ ದೈಹಿಕವಾಯಿತು. ಹಿಂದೆ ಒಂದು ಕಾಲದಲ್ಲಿ ಮಾಡ್ತಾಯಿದ್ರು, ತುಳಸಿಯ ಎಲೆಗಳನ್ನು ಒಣಗಿಸಿ ನಶ್ಯವನ್ನು ಮಾಡ್ತಾಯಿದ್ರು. ನಶ್ಯ ಅಂದರೆ ಪುಡಿ. ಆ ನಶ್ಯವನ್ನು ತಗೊಳ್ಳೋದ್ರಿಂದ ಆ ಆಕ್ಷಿ ಅಂತ ಬರುತ್ತಲ್ಲ, ಆ ಒಂದು ಆಕ್ಷಿ ಬಂದಾಗ ದೇಹದಲ್ಲಿರುವಂತಹ ಯಾವುದೇ ನೆಗೆಟಿವ್ ಎನರ್ಜಿ, ಭೂತ ಪ್ರೇತ ಪಿಶಾಚಿಗಳು ಕೂಡ ಹೊರಟೋಗುತ್ತೆ. ಕೇಳ್ಬೋದು, ಭೂತ ಪ್ರೇತ ಪಿಶಾಚಿ ಇದೆಯಾ, ಕಾಣುತ್ತಾ ಅಂತ ಅಂದ್ಬಿಟ್ಟು. ಇದೆಯೋ ಇಲ್ವೋ ಅದರ ಪರಿಣಾಮ ಅಂತೂ ಪ್ರತಿಯೊಬ್ಬರಿಗೂ ಆಗ್ತಾ ಇರುತ್ತೆ. ನಾನು ವೈಜ್ಞಾನಿಕ ಅಂತ ಒಂದು ಬೋರ್ಡ್ ಹಾಕ್ಕೊಂಡಾಗ ಅದನ್ನೆಲ್ಲ ಸುಳ್ಳು ಅಂತ ಹೇಳ್ತೀನಿ. ಒಬ್ಬ ನಾನು ನಿರೀಕ್ಷಕರ ಕುಕ್ಷಿಯಾದಾಗ ಎಲ್ಲ ಇದೆ ಅಂತ ಹೇಳ್ತೀವಿ. ಆದರೆ ನಮ್ಮ ಒಂದು ದೃಷ್ಟಿಕೋನಕ್ಕೆ ಹೇಳುವಂತಹ ಮಾತಲ್ಲ ಬಂಧುಗಳೇ. ಪ್ರತಿಯೊಬ್ಬರೂ ಅನುಭವಿಸ್ತಾನೆ ಇದ್ದೀವಿ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅದು ಅನುಭವ ಎಲ್ರಿಗೂ ಬರ್ತಾ ಇದೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಅದು ಇದೇ ಇಲ್ಲ ಅನ್ನುವ ತಾಕಲಾಟಕ್ಕಿಂತ ಬಂದಾಗ ಏನು ಮಾಡಬೇಕು, ತೊಂದರೆಯಿಂದ ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನುವುದು ಮುಖ್ಯ. ಯಾವ ಮನುಷ್ಯ ಭೂತ ಪ್ರೇತ ಪಿಶಾಚಿಗಳ ಒಂದು ಅವಕೃಪೆಗೆ ಒಳಗಾಗಿದ್ದಾನೆ ಅಂತ ಅನುಮಾನ ಬರುತ್ತೋ ಅಂತಹ ವ್ಯಕ್ತಿಗಳಿಗೆ ಈ ನಶ್ಯವನ್ನು ಮಾಡಿ ಅಥವಾ ಒಂದು ಘಾಟನ್ನು ಹಾಕಿ, ತುಳಸಿಯ ಘಾಟನ್ನು ಹಾಕಿದಾಗ ಆ ತಕ್ಷಣವೇ ಆ ಮನುಷ್ಯನಲ್ಲಿ ಮಾನಸಿಕ ಪ್ರಚೋದನೆಯಾಗಿ ಆ ಬ್ರೈನ್ ಸೆಲ್ಸ್ಗಳಲ್ಲಿ ಆ ರಿಯಾಕ್ಷನ್ ಆಗಿ ಆ ಒಂದು ಕೆಟ್ಟ ಭಾವನೆಗಳ ಹೋಗಿ ಅವನು ಮಧುರ ಭಾವನೆಯೊಂದಿಗೆ ಎಲ್ಲ ರೀತಿಯ ಕೋಆಪ್ರೇಟಿವ್ ಆಗಿ ಸಹವರ್ತಿಯಾಗಿ ಬಾಳ್ತಾನೆ. ಅಷ್ಟೇ ಅಲ್ಲ, ಈ ಒಂದು ಇತ್ತೀಚೆಗೆ ನಡೆದಂತಹ ಒಂದು ರಿಸರ್ಚ್ ಪ್ರಕಾರ ಒಂದು 60 ಗೋವುಗಳಿರುವಂತಹ ಒಂದು ಗೋಶಾಲೆ, ಅಲ್ಲಿ ಒಂದು 30 ಜನ ಬೆಂಗಳೂರು ಹತ್ತಿರುವಂತಹ ಮೆಂಟಲಿ ರಿಟಾರ್ಡೆಡ್ ಮಕ್ಕಳುಗಳನ್ನು ಒಂದು ಟ್ರೀಟ್ಮೆಂಟ್ಗೆ ಅಂತ ಕಳಿಸ್ತು. ಟ್ರೀಟ್ಮೆಂಟ್ ಅಂದರೆ ಬೇರೆ ಏನಿಲ್ಲ, ವ್ಯಾನಲ್ಲಿ ಬೆಂಗಳೂರು ಸಿಟಿಯಿಂದ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಅಲ್ಲಿ ಅವರು ಹಸುಗಳನ್ನು ನೋಡ್ತಾ ಇರ್ತಾರೆ, ಹಸುಗಳ ಜೊತೆ ಓಡಾಡ್ತಾ ಇರ್ತಾರೆ. ಅಲ್ಲಿ ಸಗಣಿಗಳನ್ನೆಲ್ಲ ತೆಗೆದಿಡೋದನ್ನು ತಾವನ್ನು ತೆಗಿಯೋಕ್ಕೆ ಪ್ರಚೋದನೆ ಕೊಡ್ತೀವಿ. ಜೊತೆ ಗಂಜಲಗಳಲ್ಲಿ ಕೈ ಆಡಿಸ್ತಾ ಇರ್ತಾರೆ. ನೀವು ನಂಬ್ತೀರೋ ಬಿಡ್ತೀರೋ, ಕೇವಲ 3 ತಿಂಗಳಲ್ಲಿ ಆ 30 ಜನ ಮಕ್ಕಳಲ್ಲಿ 30 ಜನ ಹುಡುಗರುಗಳು ಮಾನಸಿಕವಾಗಿ 75ರಿಂದ 90% ಬದಲಾವಣೆಗೊಂಡರು. ಅವರ ಮುಖದಲ್ಲಿ ನಗು ಕಾಣಿಸ್ತು, ಸ್ಕಿನ್ ಪ್ರಾಬ್ಲಮ್ಗಳು ಕಡಿಮೆ ಆಯಿತು, ಹಸಿವು ಜಾಸ್ತಿ ಆಯಿತು, ಅನ್ನೆಸೆಸರಿ ಅನ್ಕಂಟ್ರೋಲ್ಡ್ ಯೂರಿನೇಷನ್ ಏನಾಗ್ತಾ ಇತ್ತಲ್ಲ ಅದೆಲ್ಲ ಕಂಟ್ರೋಲ್ ಆಯಿತು. ಇವೆಲ್ಲ ಏನು ಹೇಳುತ್ತೆ ಅಂದರೆ, ಯಾವಾಗ ನಾವು ಈ ಗೋಮಾತೆಯನ್ನು ಪೂಜೆ ಮಾಡ್ತೀವಿ, ಅದರ ಸನಿಹ ಹೋಗ್ತೀವಿ. ಹಿಂದೆ ವೇದ ಕಾಲಗಳಲ್ಲಿ ಹೇಳ್ತಾಯಿದ್ರು ಗೋಮಾತೆ ಅಂದರೆ ದೇವರು ಹಾಗೆ ಹೀಗೆ ಅಂತ. ನಮ್ಮ ಕಾಲದಲ್ಲಿ ಬರ್ತಾ ಬರ್ತಾ ಏನಾಯಿತು, ಇವೆಲ್ಲ ಮಾತಾಡಿದ್ರೆ ಮೂಢನಂಬಿಕೆ ಅನ್ನೋ ಒಂದು ಕೆಟ್ಟ ಒಂದು ಚಾಳಿ ನಮ್ಮಲ್ಲಿ ಬರೋಕ್ಕೆ ಶುರುವಾಯಿತು ಬಂಧುಗಳೇ. ಯಾವಾಗ ನಾವು ಒಳ್ಳೆಯದಕ್ಕೆಲ್ಲ ಒಂದು ಕೆಟ್ಟ ಬ್ರ್ಯಾಂಡ್ಗಳನ್ನು ಮಾಡ್ತಾ ಹೋಗ್ತೀವಿ, ಅದಕ್ಕೆ ತೊಂದರೆಗೆ ಲಾಸ್ ಆಗ್ತಾ ಇರೋದು ನಮಗೇನೇ ವಿನಃ ಬೇರೆಯವರಿಗೆ ಅಲ್ಲ. ಹಾಗಾಗಿ ಇಷ್ಟೊಂದು ಸುಂದರವಾಗಿರುವಂತಹ ಒಂದು ಪ್ರಾಕೃತಿಕ ರಹಸ್ಯವನ್ನು ಭೇದಿಸೋಕ್ಕೋಸ್ಕರ ಒಳ ಹೋಗೋಣ ಬನ್ನಿ. ಒಬ್ಬ ಮನುಷ್ಯ ಅಂದ ತಕ್ಷಣ ನಾವೇನು ಹೇಳ್ತೀವಿ, ಒಂದು ಫಿಸಿಕಲ್ ಬಾಡಿ, ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೀವಿ. ಏನು, ಚರ್ಮ ಇದೆ, ಮಾಂಸ ಇದೆ, ಚರ್ಮ, ಮಾಂಸ, ಮಜ್ಜ ಮತ್ತು ಒಳಗಡೆ ಮೂಳೆ, ಇಷ್ಟೆಲ್ಲ ತುಂಬಿಕೊಂಡಿರುವಂಥ ಒಂದು ಆಕೃತಿಗೆ ನಾವು ಮನುಷ್ಯನ ದೇಹ ಅಂತ ಹೇಳ್ತೀವಿ. ಮನುಷ್ಯನ ದೇಹಕ್ಕೆ ನೋವುಗಳಾಗತ್ತೆ, ಸಂಕಟಗಳು ಬರುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಬರುತ್ತೆ, ಅದು ಕೂಡ ನಿಜ. ಅಷ್ಟೇನಾ? ಇಷ್ಟು ದಿವಸ ನಾವು ಏನು ಮಾಡ್ತಾಯಿದ್ವು, ಇಡೀ ಮೆಡಿಕಲ್ ಫೆಟರ್ನಿಟಿನೇ ನಾನು ಸೇರಿಸಿ ಹೇಳ್ತಾ ಇದ್ದೀನಿ. ಬ್ರಹ್ಮಾಂಡದಲ್ಲಿರುವಂಥ ಎಲ್ಲ ಮೆಡಿಕಲ್ ಫೆಟರ್ನಿಟಿ ಕೂಡ ಏನು ಹೇಳ್ತಾರೆ, ಆಯುರ್ವೇದಿಕ್ ಒಂದು ಬಿಟ್ಟು ಎಲ್ಲರೂ ಏನು ಹೇಳ್ತಾರೆ ಅಂತಂದರೆ, ಓ ದೈಹಿಕ ಒಂದೊಂದು ಮೈಕ್ರೋ ಆರ್ಗ್ಯಾನಿಸಮ್, ದೇಹದ ಒಂದೊಂದು ಕಣ ಕಣಗಳನ್ನು ಕೂಡ ಅನಲೈಸ್ ಮಾಡಿ ರಿಸರ್ಚ್ಗಳು ಮಾಡಿ ಇದಕ್ಕೆ ಇಂತಹ ಕೆಮಿಕಲ್ಲು ಇಂಥ ಔಷಧಿಗಳನ್ನು ಕೊಟ್ಟಾಗ ಈ ಮನುಷ್ಯ ಗುಣ ಹೊಂದ್ತಾನೆ ಅಂತ ಹೇಳ್ತಾಯಿದ್ರು. ನಿಜ, ತಪ್ಪಿಲ್ಲ. ಅವರ ಒಂದು ಅನ್ವೇಷಣೆ ಖಂಡಿತ ನಾವು ಅಭಿನಂದಾರ್ಹ, ಖಂಡಿತ ಒಪ್ಕೋಬೇಕು. ಆದರೆ ಇನ್ನೊಂದನ್ನು ನಾವು ಕಡೆಗಣಿಸ್ತಾ ಬರ್ತಾ ಇದ್ವು. ಏನದು? ಮನುಷ್ಯನ ದೇಹ ಒಂದೇ ಅಲ್ಲ, ಮನುಷ್ಯನ ದೇಹದ ಹೊರಗೆ ಕೂಡ ಒಂದು ಪ್ರಭಾವಲಯ ಇದೆ. ಈ ಪ್ರಭಾವಲಯ ಹೇಗೆ ಬಂತು? ಹೇಗೆ ನಭೋಮಂಡಲದಿಂದ ಭೂಮಂಡಲಕ್ಕೆ ನಮ್ಮ ಈ ಒಂದು ಆತ್ಮ ಬಂದಿದೆಯೋ, ಆತ್ಮ ಬಂದು ಸೇರಿಕೊಂಡಾಗ ಈ ಒಂದು ದೇಹದಲ್ಲಿ ಒಳಗಡೆ ಸೇರಿ ನಮಗೆ ಆಶ್ಚರ್ಯ ಆಗ್ಬೋದು. ಬರೀ ಫಿಸಿಕಲ್ ಬಾಡಿ ಒಂದೇ ಅಲ್ಲ ಬದುಕಕ್ಕೆ ಕಾರಣ, ಅದರ ಒಳಗಡೆ ಇರುವಂಥ ಚೈತನ್ಯ ಶಕ್ತಿ ಯಾರು ಕಂಡಿಲ್ಲ, ಕಾಣಿಲ್ಲ. ಆದರೆ ಅದರ ಅಂತರ್ಗತ ಇರುವಿಕೆಯನ್ನು ಮಾತ್ರ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗ್ತಾ ಇದೆ ಬಂಧುಗಳೇ. ಒಬ್ಬ ತಾಯಿಯ ಭ್ರೂಣದಲ್ಲಿರುವಂತಹ ಒಂದು ಮಾಂಸದ ಮುದ್ದೆ ಅದು ಒಂದು ಮಗುವಾಗಿ ಕನ್ವರ್ಟ್ ಆಗಬೇಕಾದಾಗ ಸುಮ್ಮನೆ ಅದು ಹಾಗೆ ಬೆಳೆದ ಗಿಡದ ಥರ ಬೆಳವಣಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಒಂದು ಚೈತನ್ಯ ಸೇರಿಕೊಂಡಾಗ ಮಾತ್ರ ಅದು ಮುಂದೆ ಬೆಳೆದು ಬೆಳೆದು ದೊಡ್ಡದಾಗಿ ಒಂದು ಮಗುವಾಗಿ ಹೊರಬರುತ್ತೆ. ಒಂದು ಗಿಡ ಹೊರಗಡೆ ಬೀಜ ಹಾಕಿ ಮೇಲೆ ಬಂದಾಗ ಸೂರ್ಯನ ಕಿರಣಗಳಲ್ಲಿ ಫೋಟೋಪ್ಲಾಸಮ್ ರಿಯಾಕ್ಷನ್ ಸ್ಟಾರ್ಟ್ ಆದಾಗ ಆ ಚೈತನ್ಯ ಶಕ್ತಿ ಒಳಗೆ ಹೋದಾಗ ಬೆಳೆದು ದೊಡ್ಡದಾಗುತ್ತೆ ವಿನಃ ಗಿಡ ಸೂರ್ಯನೇ ಇಲ್ಲದೆ ಇದ್ದಾಗ ಆ ಗಿಡ ಬೆಳೆಯೋದೇ ಇಲ್ಲ, ಕೊಳೆತು ಹೋಗುತ್ತೆ. ಅಂದರೆ ಇವೆಲ್ಲ ಏನು ಹೇಳ್ತಾ ಇದೆ, ನಮ್ಮ ಈ ಚೈತನ್ಯ ಶಕ್ತಿ ಸೇರಿದಾಗ ಮಾತ್ರ ಈ ದೇಹಕ್ಕೆ ಈ ಆಕಾರ ಬಂದು ಒಳಗಡೆ ಒಂದು ಶಕ್ತಿ ಬಂದು ನಾವು ಬೆಳವಣಿಗೆ ಆಗ್ತಾ ಹೋಗ್ತಾ ಇವಿ. ಹಾಗೆ ಆ ಬೆಳವಣಿಗೆಗೆ ಆಗೋದಕ್ಕೆ ಚೈತನ್ಯ ಶಕ್ತಿ ಹೇಗೆ ಕಾರಣವೋ ಅದನ್ನು ಮೇಂಟೈನ್ ಮಾಡೋಕ್ಕೆ, ಅದನ್ನು ಆರೋಗ್ಯವಾಗಿ ಸುಸ್ಥಿತಿಯಲ್ಲಿ ಇಡೋಕ್ಕೋಸ್ಕರ ಆ ನೇಚರ್ನ ಲಾಸ್ ಏನಿದೆಯಲ್ಲ, ಕಾನೂನುಗಳನ್ನು ಕೂಡ ನಾವು ಫಾಲೋ ಮಾಡಬೇಕು. ಇಷ್ಟು ದಿವಸ ನಾವು ಏನು ಮಾಡ್ತಾಯಿದ್ವು, ನೇಚರನ್ನು ಕಡೆಗಣಿಸ್ತಾ ಇದ್ವು. ಎಲ್ಲ ಪ್ರಾಕೃತಿಕವಾಗಿ ಎಲ್ಲವನ್ನು ಮರೆತು ಹೊಸದಾಗಿ ಸೈಂಟಿಫಿಕ್ ಅನ್ವೇಷಣೆಗಳನ್ನೇ ಮಾಡಿಕೊಂಡು ಬರ್ತಾಯಿದ್ವು. ಎಷ್ಟೋ ಜನ ಹೇಳ್ತಾ ಇದ್ದೀರಾ, ಬೆಳಗಿಂದ ಸಾಯಂಕಾಲದವರು ಕೂಡ ಬೆಳಗ್ಗೆ ರಾತ್ರಿಗಳ ಒಂದು ಪರಿವೇ ಇಲ್ಲದರೆ ಆರ್ಟಿಫಿಷಿಯಲ್ ಲೈಟಲ್ಲಿ ನಾವು ಜೀವನಗಳನ್ನು ಮಾಡ್ತಾಯಿದ್ದೀವಿ ಬಂಧುಗಳೇ. ಬೆಳಗ್ಗೆ ಕೂಡ ಬೆಳಕಿರುತ್ತೆ, ರಾತ್ರಿ ಕೂಡ ಫುಲ್ 1000 ವಾಟ್ಸ್ ಬಲ್ಬ್ಗಳಲ್ಲಿ ನಾವು ಜೀವನವನ್ನು ನಡೆಸ್ತಾ ಇರ್ತೀವಿ. ಹಾಗಾಗಿ ಯಾವಾಗ ಹಗಲು ರಾತ್ರಿಗಳ ವ್ಯತ್ಯಾಸ ನಮ್ಮ ಹಾರ್ಮೋನ್ಗಳಿಗೆ ಗೊತ್ತಾಗೋದಿಲ್ಲ. ಪ್ರಾಕೃತಿಕವಾಗಿ ಸೃಷ್ಟಿಯಾದಂತಹ ಈ ದೇಹಕ್ಕೆ ರಾತ್ರಿ ಹಗಲುಗಳ ವ್ಯತ್ಯಾಸ ಗೊತ್ತಾಗ್ದೇ ಹಾರ್ಮೋನ್ಗಳ ಉತ್ಪತ್ತಿ ಕೂಡ ವ್ಯತ್ಯಾಸ ಆಗ್ತಾ ಇದೆ. ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಮ್ಮ ಪಿಟ್ಯೂಟರಿ ಗ್ಲ್ಯಾಂಡ್ ಹತ್ರ ಒಂದು ಹಾರ್ಮೋನ್ ಸೆಕ್ರೇಟ್ ಆಗ್ತಾ ಇರುತ್ತೆ ಹಣೆಯ ಮಧ್ಯಭಾಗದಲ್ಲಿ. ಅದು ಯಾವಾಗ ಸೂರ್ಯನ ಬೆಳಕು ಕಡಿಮೆ ಆಗುತ್ತೋ ಆವಾಗ ಅದು ತನ್ನ ಸೆಕ್ರೇಷನ್ ಸ್ಟಾರ್ಟ್ ಮಾಡಿದಾಗ ನಮಗೆ ಜೋಂಪು ಹತ್ತಿ ನಿದ್ದೆ ಬರುತ್ತೆ. ಕೇಳ್ಬೋದು, ನೀವೇನು ನೋಡಿದ್ದೀರಾ ಮಾಡಿದ್ದೀರಾ ಅಂತ. ಅದಕ್ಕೆ ಒಂದು ಹಳ್ಳಿಯ ಲೆವೆಲಲ್ಲಿ ಒಂದು ಜ್ಞಾನ ಮಟ್ಟದಲ್ಲಿ ನಾನು ನಿಮಗೊಂದು ಉದಾಹರಣೆಯನ್ನು ಕೊಟ್ಟು ಬರ್ತೀನಿ. ನಿಮಗೆಲ್ಲ ಗೊತ್ತಿದೆ, ಹಳ್ಳಿನಲ್ಲಿ ತೆಂಗಿನ ಮರಕ್ಕೆ ಒಂದು ಗಡಿಗೆಯನ್ನು ಕಟ್ಟಿರ್ತಾರೆ, ಒಂದು ಗಾಯವನ್ನು ಮಾಡಿ. ಅಲ್ಲಿ ಏನಾಗಿರುತ್ತೆ, ಬೆಳಗಿನ ಜಾವದಲ್ಲಿ ಅದರಿಂದ ಒಂದು ರಸ ಒಸರುತ್ತೆ. ಆ ರಸಕ್ಕೆ ಕಳ್ಳು ಅಂತ ಹೇಳ್ತಾರೆ. 6 ಗಂಟೆಯ ಒಳಗೆ, ಸೂರ್ಯೋದಯದ ಒಳಗಡೆ ಆ ತೆಂಗಿನ ಮರದಿಂದ ಬಂದಂತಹ ಆ ದ್ರವವನ್ನು ಕಲೆಕ್ಟ್ ಮಾಡಿಕೊಂಡು ಕುಡಿದಾಗ ಸುಂದರವಾಗಿ ಮಧುರವಾಗಿ ತುಂಬ ಆರೋಗ್ಯಕರವಾಗಿರುವಂತಹ ಒಂದು ಪೇಯ ಸೃಷ್ಟಿಯಾಗತ್ತೆ. ನಿಮ್ಮ ಕೈನಲ್ಲಿರುತ್ತೆ, ಕುಡಿತಾ ಇರ್ತೀರ, ಇದ್ದಕ್ಕಿದ್ದಾಗೆ ಸೂರ್ಯೋದಯ ಆಗ್ತಾ ಇರುತ್ತೆ. ಸೂರ್ಯನ ಬೆಳಕು ಭೂಮಿ ಮೇಲೆ ಬಿದ್ದ ತಕ್ಷಣ ಅದೇ ಕುಡಿತಿರುವಂತಹ ನಿಮ್ಮ ಕೈನಲ್ಲಿರುವಂತಹ ಮಡಕೆಯಲ್ಲಿರುವಂತಹ ಆ ಸುಂದರವಾದ ಪೇಯ ಕೆದರ್ ಬಿಸಾಕ್ಬಿಡ್ತೀರ ನೀವು. ಅಷ್ಟು ಕೆಟ್ಟ ವಾಸನೆಗಳ ಬರುತ್ತೆ. ಯಾರು ಕೂಡ ಏನೂ ಹಾಕಿರೋದಿಲ್ಲ. ಅಂದರೆ ಆ ಸೂರ್ಯನ ಬೆಳಕು ಬಿದ್ದ ತಕ್ಷಣವೇ ಆ ಪೇಯ ಕಳ್ಳಾಗಿ ಕೆಟ್ಟ ವಾಸಿಯ ಒಂದು ಹೆಂಡವಾಗ್ಬಿಡುತ್ತೆ. ನೋಡಿ, ಕಣ್ಣಿಗೆ ಕಾಣೋಂಥದ್ದೆಲ್ಲ ಆಗ್ತಿರಬೇಕು ಅಂತಂದರೆ ನನ್ನ ದೇಹದ ಮೇಲೆ ಆ ಸೂರ್ಯ ಕಿರಣಗಳು ಎಷ್ಟು ಪರಿಣಾಮ ಬೀರ್ಬೋದು. ಆದರೆ ನಾವು ಏನಾಗಿದೆ, ಮನುಷ್ಯನಿಗೆ ಅಂತರ್ಗತ ಯಾನವನ್ನು ಮಾಡೋದನ್ನು ನಾವು ಮರಿತಾ ಇದ್ದೀವಿ. ವಿಮಾನಯಾನ ಮಾಡ್ತೀವಿ, ಟ್ರೈನಲ್ಲಿ ಪ್ರಯಾಣ ಮಾಡ್ತೀವಿ, ವಾಯುಯಾನವನ್ನು ಮಾಡ್ತಾಯಿದ್ದೀವಿ, ಜಲಯಾನವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಮುಖ್ಯವಾಗಿ ನಾವು ಅಂತರ್ಗತ ಯಾನವನ್ನು ಮಾಡಬೇಕು. ಯಾವಾಗ ನಮ್ಮ ಮನಸ್ಸಿನಲ್ಲಿ ನಾವು ಯಾನವನ್ನು ಪ್ರಾರಂಭ ಮಾಡ್ತೀವೋ ಈ ಬದಲಾವಣೆಗಳ ಸೂಕ್ಷ್ಮತೆಗಳನ್ನು ನಾವು ಅರ್ಥ ಮಾಡ್ಕೋತಾ ಹೋಗ್ತೀವಿ ಬಂಧುಗಳೇ.
ನಮ್ಮ ದೇಹದ ಸುತ್ತಲೂ ಕೂಡ ಅಂದಾಜಾಗಿ ಒಂದು 5-6 ಇಂಚು ಅಂತರದಲ್ಲಿ ಒಂದು ಪ್ರಭಾವಲಯಗಳಿದೆ, 7 ಲೇಯರ್ಗಳಿದೆ. ಆ 7 ಲೇಯರ್ಗಳು ಕೂಡ ಬೇರೆ ಬೇರೆ ಹೆಸರುಗಳಿದೆ. ಕ್ಯಾಶುಯಲ್ ಬಾಡಿ, ಮೆಂಟಲ್ ಬಾಡಿ ಹೀಗಿದೆ. ಆ ವೈಜ್ಞಾನಿಕ ಹೆಸರುಗಳನ್ನು ನಾನು ಹೇಳೋಕ್ಕೆ ಹೋಗೋದಿಲ್ಲ. ಅದು ನೀವು ವಿಷಯಗಳನ್ನು ಗೂಗಲಲ್ಲಿ, ಬುಕ್ಗಳಲ್ಲಿ ಎಲ್ಲ ತಿಳ್ಕೊಂಡಿರ್ತೀರ ನೀವು, ಅದರ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ಒಂದು ಪರಿಚಯವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಮನುಷ್ಯನ ದೇಹ ಅಂತಂದರೆ ಬರೀ ಈಗ ರಕ್ತ ಮಾಂಸಗಳಿಂದ ಮಾಡಿರುವಂತಹ ಒಂದು ಆಕೃತಿ ಅಷ್ಟೇ ಅಲ್ಲ, ಅದರ ಹೊರ ಒಂದು ಕವಚ ಇದೆಯಲ್ಲ, ಹೊದಿಕೆ, ಅದು ಕೂಡ ಮುಖ್ಯ. ಹಿಂದೆ ಒಂದು ಕಾಲದಲ್ಲಿ ಮನುಷ್ಯನ ದೇಹದ ಹೊರಗಡೆ ಒಂದು ಕವಚ 7 ಲೇಯರ್ಗಳಿದೆ ಅಂತಂದರೆ ಕೆಲವರು ನಂಬ್ತಿದ್ರು, ಕೆಲವರು ನಂಬ್ತಾ ಇರಲಿಲ್ಲ. ಸೆಟ್ ಆಫ್ ಬಿಲೀಫ್, ಯಾರು ಬಿಲೀಫ್ ನಂಬ್ತಾ ಇದ್ರು ಅಂಥವ್ರು ಮಾತ್ರ ನಂಬ್ತಾ ಇದ್ರು. ಆದರೆ ಇವತ್ತು ವೈಜ್ಞಾನಿಕವಾಗಿ ಬಹಳ ಬಹಳ ಮುಂದುವರೆದಿದ್ದೀವಿ ನಾವು. ಕೆರ್ಲಿಯನ್ ಥಿಯರಿ ಆಫ್ ಫೋಟೋಗ್ರಫಿ, ಆ ಒಂದು ಪ್ರಿನ್ಸಿಪಲಲ್ಲಿ ಒಬ್ಬ ವ್ಯಕ್ತಿಯ ಫೋಟೋವನ್ನು ತೆಗೆದಾಗ ನಮ್ಮ ದೇಹದ ಸುತ್ತಲೂ ಇರುವಂತಹ ಪ್ರಭಾವಲಯವನ್ನು ಕ್ಲೀನಾಗಿ ರೆಕಾರ್ಡ್ ಮಾಡ್ಬೋದು. ಹಿಂದೆ ಗೊತ್ತಿತ್ತು ನಮಗೆ. ಈಗ ಒಂದು ಮಗು, ಒಂದು ಹೆಣ್ಣು ಕನ್ಸೀವ್ ಆದಾಗ, ಗರ್ಭಧಾರಣೆ ಮಾಡಿದಾಗ ಮಗುವಿನ ಒಂದು ಶಕ್ತಿ, ತಾಯಿಯ ಶಕ್ತಿ ಎರಡು ಸೇರಿ ಆ ಇಡೀ ಒಂದು ಹೊರಭಾಗದಲ್ಲಿ ಒಂದು ರೀತಿಯ ಕಾಂತಿ ಕಾಣಿಸ್ತಾ ಇತ್ತು, ಅವಳ ಮುಖದಲ್ಲಿ ಒಂದು ತೇಜಸ್ಸು ಕಾಣ್ತಾ ಇತ್ತು. ಅದೇ ಪ್ರಭಾವಲಯ. ಹಾಗಾಗಿ ಪ್ರತಿಯೊಬ್ಬರ ವ್ಯಕ್ತಿನಲ್ಲೂ ಕೂಡ, ಪ್ರತಿಯೊಬ್ಬರ ಆತ್ಮದಲ್ಲೂ ಕೂಡ ಒಳಗಡೆ ಪ್ಯೂರಿಫೈ ಆಗಿದ್ದಾಗ ಹೊರಗಡೆ ಕೂಡ ಆ ಪ್ರಭಾವಲಯ ಸುಂದರವಾಗಿ ತಿಕ್ಕಾಗಿ 3-4 ಬಣ್ಣ ಬಣ್ಣವಾಗಿ ಕಾಣ್ತಾ ಹೋಗುತ್ತೆ. ಕೆಲ್ಲಿಯನ್ ಕ್ಯಾಮ್ರಾಗಳಲ್ಲಿ ಅದನ್ನು ಇವತ್ತು ದಾಖಲೆ ಮಾಡಿ ನಿಮ್ಮನ್ನು ಇಮೇಜ್ಗಳನ್ನು ನೀವು ನೋಡ್ಕೋಬಹುದು ಬಂಧುಗಳೇ. ಅಷ್ಟು ಸುಂದರವಾದಂತಹ ಆ ಕೆರ್ಲಿಯನ್ ಔರ ಅಂತ ಹೇಳ್ತೀವಲ್ಲ, ಔರ, ಪ್ರಭಾಕಾಯ ಎರಡೂ ಕೂಡ ಒಂದೇ. ಏನದು, ಅದರ ಮಹಿತ್ಮೆ ಏನು? ಯಾವಾಗ ನಮ್ಮ ದೇಹದ ಸುತ್ತಲೂ ಇರುವಂತಹ ಔರ ಕರೆಕ್ಟಾಗಿ ತಿಕ್ಕಾಗಿ ಕವರ್ ಆಗಿರುತ್ತೋ ಒಂದು ಹೊದಿಕೆಯ ರೂಪದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತಹ ಒಳಗಿನ ಆರ್ಗನ್ಗಳು ಅಷ್ಟೇ ಸುಮಧುರವಾಗಿ ಆರೋಗ್ಯಕರವಾಗಿ, ಒಂದು ತೆಂಗಿನಕಾಯಿ ಒಳಗಡೆ ಇರುವಂತಹ ತಿರುಳು ಎಷ್ಟು ಗಟ್ಟಿಯಾಗಿ ಸ್ವೀಟಾಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಯಾವಾಗ ತೆಂಗಿನಕಾಯಿಯ ಮೇಲ್ಭಾಗದಲ್ಲಿ ತೂತಾಗಿ ಕೊಳೆತು ನಾರ್ತಿರುತ್ತೋ ಒಳಗಡೆ ಕಾಯಿ ಕೂಡ ಕೆಟ್ಟೋಗಿರುತ್ತೆ. ಹಾಗೆ ನಮ್ಮ ಪ್ರಭಾವ ವಲಯದಲ್ಲಿ ಕ್ರ್ಯಾಕಿಂಗ್ಸ್ ಆಗಿದ್ದರೆ, ಕಟ್ ಕಟ್ಟಾಗಿದ್ದರೆ, ಕಲ್ಲರ್ಗಳು ತುಂಬ ಡೈಲ್ಯೂಟ್ ಆಗಿದ್ದಾಗ ಅದಕ್ಕೆ ಸಂಬಂಧಪಟ್ಟಂಥ ಒಳಗಿನ ಅಂಗಾಂಗಗಳು ಕೂಡ ಹಾಳಾಗಿರುತ್ತೆ. ಉದಾಹರಣೆಗೆ ತಲೆಯ ಭಾಗದಲ್ಲಿ ಔರ ಕಟ್ಟಾಗಿತ್ತು ಅಂತಂದರೆ ಆ ಮನುಷ್ಯನಿಗೆ ಮಾನಸಿಕವಾಗಿ ತೊಂದರೆ ಆಗಿರುತ್ತೆ. ಇಡೀ ದೇಹವನ್ನು ಸಿಂಪಲ್ಲಾಗಿ ನಾವು ಅನಲೈಸ್ ಮಾಡ್ಬೋದು. ರುಂಡ, ಮುಂಡ, ಕೈಕಾಲುಗಳು ಎಷ್ಟು ಸುಲಭ ನೋಡಿ. ಇದಕ್ಕೋಸ್ಕರ ನೀವು MBBS, MD ಮಾಡಲೇಬೇಕಾಗಿಲ್ಲ. ಆ ಮೂರು ಭಾಗದಲ್ಲಿ ಎಲ್ಲಿ ತೊಂದರೆ ಆಗ್ತಾ ಇದೆ ಅಂತ ನಾವು ಅರ್ಥ ಮಾಡಿಕೊಂಡಾಗ ಅಲ್ಲಿಯ ಪ್ರಭಾವ ವಲಯಗಳನ್ನು ನಾವು ಸರಿ ಮಾಡಿದಾಗ ಆ ಆರ್ಗನ್ಗಳು ಸರಿ ಹೋಗುತ್ತೆ. ನಾವು ಇಷ್ಟು ದಿವಸ ಏನು ಮಾಡ್ತಾಯಿದ್ವು, ತಲೆನೋವು ಬಂದ ತಕ್ಷಣವೇ ಸಾರಿಡಾನು ಅಥವಾ ಯಾವುದೋ ಒಂದು ಮಾತ್ರೆಗೆ ಶರಣು ಹೋಗ್ತಾಯಿದ್ವು. ಸ್ವಲ್ಪ ಓದಿರೋಂಥವ್ರು, ತಿಳಿದಂಥವರು ಮೆಡಿಟೇಷನ್ ಮಾಡ್ತಾಯಿದ್ರು. ಆದರೆ ಇವತ್ತು ವೈಜ್ಞಾನಿಕವಾಗಿ ನಾವೆಲ್ಲ ಸಮೃದ್ಧವಾಗಿದ್ದೇವೆ. ಎಷ್ಟೋ ವಿಷಯಗಳನ್ನು ನಾವು ಕೂತ ಜಾಗದಲ್ಲೇ ನಾವು ಅನಲೈಸ್ ಮಾಡ್ಬೋದು. ನಾಸಾದವರು ಕಂಡುಹಿಡಿರುವಂತಹ ಎಷ್ಟೋ ವಿಶ್ಲೇಷಣೆಗಳನ್ನು ಇವತ್ತು ಗೂಗಲ್ಗಳಲ್ಲಿ ಬಟನ್ಗಳನ್ನು ಒತ್ತಿ ನಾವು ತಿಳ್ಕೊಬೋದು ಬಂಧುಗಳೇ. ಅದೇನು ಕಷ್ಟವಲ್ಲ.
ಎಷ್ಟೋ ಜನ ಇವತ್ತು ಹಳ್ಳಿಗಳಲ್ಲಿ ನಮ್ಮ ಅಣ್ಣ ತಮ್ಮಂದಿರುಗಳಿದ್ದೀರಾ, ಓದೋಕ್ಕೆ ಬರೆಯೋಕ್ಕೆ ಬರಲ್ಲ, ಆದರೂ ಕೂಡ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕೈಲಿ ನೀವು ಕೇಳಿಸ್ಕೊಂಡು ಗೂಗಲ್ಗಳಲ್ಲಿ ಸರ್ಚ್ ಮಾಡಿ ನೀವು ವಿಷಯಗಳನ್ನು ಅರ್ಥ ಮಾಡ್ಕೋಬೋದು. ಇನ್ನೂ ಒಂದು ಹೊಸ ವಿಷಯನ ಹೇಳ್ತೀನಿ. ಮಕ್ಕಳುಗಳಿಗೆ ನಾವು ಬೈತಾ ಇರ್ತೀವಿ, ಟೆಲಿಫೋನ್ ಮುಟ್ಟಬೇಡ, ಮೊಬೈಲ್ ಮುಟ್ಟಬೇಡ ಅಂತ. ತಪ್ಪು ಬಂಧುಗಳೇ, ಇವತ್ತು ವೈಜ್ಞಾನಿಕ ಅನ್ವೇಷಣೆ ಆಗ್ತಾ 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 ಅದು ಬೇಡ ಇದು ಬೇಡ ಅಂತ ಹೇಳಿದ್ರೆ ಕೇಳುವ ಹಂತದಲ್ಲಿ ಯಾವ ಮಕ್ಕಳುಗಳು ಕೂಡ ಇಲ್ಲ. ಅದರ ಬದಲು ಅದರ ಉಪಯೋಗವನ್ನು ಅವ್ರಿಗೆ ಹೇಳ್ಕೊಡ್ತಾ ಬಂದರೆ ಅವರು ನಮಗಿಂತ ಇನ್ನು ಉತ್ತಮ ಸ್ಥಿತಿಯಲ್ಲಿ ತಮ್ಮ ಜೀವನ ಶೈಲಿಯನ್ನು ರೂಪಿಸ್ಕೊತಾ ಹೋಗ್ತಾರೆ. ಇವತ್ತಿನ ಒಂದು ಉದಾಹರಣೆಯನ್ನು ಕೊಡೋದಾದರೆ, ನಿಮ್ಮ ಮೊಬೈಲಲ್ಲಿ ಗೂಗಲ್ ಬಟನ್ ಪ್ರೆಸ್ ಮಾಡಿದಾಗ ಗೂಗಲ್ ಲೆನ್ಸ್ ಅಂತ ಕಾಣುತ್ತೆ. ಆ ಗೂಗಲ್ ಲೆನ್ಸಲ್ಲಿ ಟ್ಯಾಪ್ ಮಾಡಿದಾಗ ನೀವು ಯಾವುದೇ ಒಂದು ಆರ್ಟಿಕಲ್ ಇರ್ಬೋದು, ಒಂದು ಬರವಣಿಗೆ ಇರ್ಬೋದು, ಅದರ ಮೇಲೆ ಆ ಲೆನ್ಸನ್ನು ಇಟ್ಟುಬಿಟ್ಟು ಟ್ರಾನ್ಸ್ಲೇಟ್ ಅಂತ ಕೊಟ್ಟಾಗ ನಿಮಗೆ ಯಾವ ಭಾಷೆ ಬೇಕು ಆ ಭಾಷೆಗೆ ಆ ಕ್ಷಣದಲ್ಲೇ ತರ್ಜುಮೆ ಆಗಿಬಿಡುತ್ತೆ. ಸಪೋಸ್ ನಿಮ್ಗೆ ಯಾವುದೋ ಒಂದು ತಮಿಳಿನಲ್ಲಿ ಯಾವುದೋ ಒಂದು ವಚನ ಇರುತ್ತೆ, ನಿಮಗೆ ಅರ್ಥ ಆಗೋದಿಲ್ಲ. ಆ ಗೂಗಲ್ನ ಇಟ್ಟುಬಿಟ್ಟು ಗೂಗಲ್ ಲೆನ್ಸನ್ನು ಬಟನ್ ಪ್ರೆಸ್ ಮಾಡಿ ಕನ್ನಡ ಅಥವಾ ಇಂಗ್ಲೀಷ್ ಅಂತ ಕೊಟ್ಟರೆ ಕ್ಷಣ ಮಾತ್ರದಲ್ಲಿ ಕಣ್ಣು ಮುಚ್ಚಿ ಬಿಡೋದ್ರೊಳಗೆ ಆ ತಮಿಳಿನ ಒಂದು ವಾಕ್ಯ ಇರುತ್ತಲ್ಲ, ಅದು ಪೂರ್ತಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗುತ್ತೆ. ಆಶ್ಚರ್ಯ ಆಗುತ್ತೆ ಅಲ್ವಾ ನಿಮಗೆ? ನೀವು ಯಾವತ್ತಾರು ಇದನ್ನು ಪ್ರಯೋಗ ಮಾಡಿದ್ದೀರಾ? ಬರೀ ಮಕ್ಕಳನ್ನು ಟೆಲಿಫೋನ್ ನೋಡಬೇಡ ಮಾಡಬೇಡ ಅಂತ ಹೇಳಿ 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 ಅವ್ರು ಕದ್ದು ನೋಡುವಂತಹ ಕಳ್ಳದಾರಿಗೆ ನಾವಾಗೆ ಅದನ್ನು ತಳ್ತಾ ಇದ್ದೀವಿ. ಅದ್ರ ಬದಲು ನೀವು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಂಕರೇಜ್ ಕೊಡಿ, ತಗೋ ಮೊಬೈಲು, ನಾ ದುಡ್ಡು ಕೊಡ್ತೀನಿ, ಈ ಥರ ಎಲ್ಲ ಮಾಡು, ನನಗೂ ಹೇಳ್ಕೊಡು, ಹಾಗೆ ಎಷ್ಟೋ ವಿಷಯಗಳನ್ನು ಮಾಡ್ಬೋದು. ಅದೇ ಗೂಗಲ್ ಲೆನ್ಸ್ಗಳಲ್ಲಿ ಯಾವುದೋ ಒಂದು ಹಣ್ಣು ತರಕಾರಿಗಳಿರುತ್ತೆ, ಅದ್ರ ಮೇಲೆ ಇಟ್ಬಿಟ್ಟು ಪ್ರೆಸ್ ಮಾಡಿದಾಗ ಅದು ಯಾವ ಹಣ್ಣು ಯಾವ ಜಾತಿ ಎಲ್ಲವೂ ಕೂಡ ಅದರಲ್ಲಿ ದಾಖಲಾಗ್ತಾ ಆಗ್ತಾಯಿದೆ. ವೈಜ್ಞಾನಿಕ ಅನ್ವೇಷಣೆಗಳನ್ನು ನಮ್ಮ ಒಂದು ಅನ್ವೇಷಣೆಗಾಗಿ ಉಪಯೋಗಿಸುವಂತಹ ಮಾರ್ಗ ಇದು ಬಂಧುಗಳೇ. ಅದು ಬಿಟ್ಟು ಮಕ್ಕಳಿಗೆ ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಿದಾಗ ಏನಾಗುತ್ತೆ, ಅವರು ಕೂಡ ಮುಂದೆ ಅವರು ದೊಡ್ಡವರಾದಾಗ ಇದನ್ನೇ ಅವರು ಫಾಲೋ ಮಾಡ್ತಾ ಇರ್ತಾರೆ. ಅವರ ಮಕ್ಕಳಿಗೂ ಬೇಡ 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 ಅನ್ನೋ ಒಂದು ಜಾತಿಯೇ ಹುಟ್ಟಾಗ್ತಾ ಹೋಗ್ತಾ ಇರ್ತೀವಿ. ಅದರ ಬದಲು ಹೊಸ ಹೊಸ ಅನ್ವೇಷಣೆಗಳು ಸಮೃದ್ಧಿಯಾಗಿ ನಮ್ಮ ಮುಂದೆ ಇರುವಾಗ ಯಾತಕ್ಕೆ ಕೊರತೆ? ನಾವು ಯಾವುದಕ್ಕೂ ಹೆದರಲೇಬೇಕಾಗಿಲ್ಲ ಬಂಧುಗಳೇ. ಯಾವಾಗ ಮನೋಧೈರ್ಯ ಇರುತ್ತೆ, ಮನೋದ್ರಾಢ್ಯ ಇರುತ್ತೆ, ಆವಾಗ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಹುಮ್ಮಸ್ಸು ಇರುತ್ತೆ. ನಿಮ್ಗೆ ಆಯಾಸವಾಯ್ತಾ, ಗೂಗಲ್ ಸರ್ಚ್ ಮಾಡಿ ಆಯಾಸಕ್ಕೆ ಏನು ಪರಿಹಾರ ಅಂತ ತಿಳ್ಕೊಳ್ಳಿ, ತಕ್ಷಣ ಅದನ್ನು ಇಂಪ್ಲಿಮೆಂಟ್ ಮಾಡಿ. ಅಥವಾ ಯಾವುದೋ ಒಂದು ಮ್ಯೂಸಿಕ್ ಕೇಳಿ ಅಥವಾ ಪ್ರವಚನಗಳನ್ನು ಕೇಳಿ ತಕ್ಷಣವೇ ಪರಿಹಾರ ಮಾಡ್ಕೋಬೋದು. ಅಥವಾ ಆದರ್ಶ ವ್ಯಕ್ತಿಗಳ ಕಥೆಗಳನ್ನು ಕೇಳಿ, ಮಕ್ಕಳು ಕೇಳಿ ಅವ್ರು ಹಾಕ್ಕೊಡ್ತಾರೆ ಮೊಬೈಲ್ಗಳಲ್ಲಿ. ಆವಾಗ ಏನಾಗುತ್ತೆ ನಿಮಗೆ, ಓ ಹೌದಲ್ವಾ ಅಂತ ಅನಿಸುತ್ತೆ. ಇವತ್ತು ನೀವು ಯಾರು ಯಾರಿಗೂ ಹೆದರಬೇಕಾಗಿಲ್ಲ. ನಾವು ಎಷ್ಟೋ ಸತಿ ಸರ್ಕಾರದವ್ರುಗಳನ್ನ ಹೇಳ್ತಾ ಇರ್ತೀವಿ, ಜನಗಳ ಸಾಕ್ಷರತೆ, ಹಾಗೆ ಹಣ್ಣು ಹೆಣ್ಣು ಮಕ್ಕಳಿಗೆ ಒಂದು ಸಾಕ್ಷರತೆಯನ್ನು ಕೊಡಬೇಕು, ಅವನ್ನು ಮುಂದುವರಿಯೋಕ್ಕೆ ಬಿಡಬೇಕು ಅಂತ. ಇವೆಲ್ಲ ಸುಳ್ಳು ಬಂಧುಗಳೇ. ಇದು ಯಾವುದೇ ಸರ್ಕಾರ ಮಾಡುವಂತಹ ಕೆಲಸವಲ್ಲ. ಪ್ರತಿಯೊಬ್ಬರು ಕೂಡ ನಮ್ಮ ದೇಹಕ್ಕೆ ನಾವೇ ರಾಜರು, ನಮ್ಮ ಆತ್ಮಕ್ಕೆ ನಾವೇ ಚಕ್ರವರ್ತಿಗಳು, ಹೌದು ಅಲ್ವೋ ಹೇಳಿ? ಹಾಗಾಗಿ ನಮ್ಮ ಉದ್ಧಾರವನ್ನು ನಾವೇ ಮಾಡ್ಕೋಬೇಕು. ಇನ್ನೊಬ್ಬರು ಮಾಡಲಿ ಅಂತ ಕಾಯೋದು ಹೇಡಿಗಳ ಲಕ್ಷಣ.
ಹಾಗಾಗಿ ನಮ್ಮ ಜ್ಞಾನವತ್ತು ವೃದ್ಧಿ ಮಾಡ್ಕೋಬೇಕು ಅಂತಂದರೆ, ನಮ್ಮ ಈ ದೇಹಕ್ಕೆ ನಾವೇ ಚಕ್ರವರ್ತಿ ಆಗಬೇಕು ಅಂತಂದರೆ ಈ ಮಾಡ್ರನ್ ಟೆಕ್ನಾಲಜಿ ಏನಿದೆಯಲ್ಲ ಅದನ್ನು ಬಳಸ್ಕೊಳ್ಳಿ. ಪ್ರತಿಯೊಂದು ಹಂತದಲ್ಲೂ ಕೂಡ ನೀವು ಅದನ್ನು ಬೆಳವಣಿಗೆಯನ್ನು ಕಾಣಬಹುದು. ನಾವು ಸಾಮಾನ್ಯವಾಗಿ ಮಕ್ಕಳು ಮೊಬೈಲ್ ನೋಡ್ತಾ ಇದ್ದಾರೆ ಅಂದರೆ ನಾವು ಕೆಟ್ಟ ಅರ್ಥದಲ್ಲೇ ನೋಡ್ತಾವಿ, ಯಾವುದೋ ನೋಡಬಾರ್ದ ಸಿನಿಮಾ ನೋಡ್ತಾ ಇದ್ದಾನೆ ಅಂತ. ತಪ್ಪು ಬಂಧುಗಳೇ, ಅದನ್ನು ಸ್ವಲ್ಪ ಪಥವನ್ನು ಬದಲಾಯಿಸಿದಾಗ ಒಳ್ಳೊಳ್ಳೆಯ ವಿಷಯಗಳು ಸಾಕಷ್ಟು ಸಾಕಷ್ಟುಗಳಿದೆ. ಹಿಂದೆ ದಾಖಲಾತಿ ಮಾಡೋಕ್ಕಾಗದೇ ಇರುವಂಥ ವಿಷಯಗಳೆಲ್ಲ ಇವತ್ತು ಗೂಗಲಲ್ಲಿ ನಮಗೆ ಸಿಗ್ತಾ ಇದೆ ಬಂಧುಗಳೇ. ಇವತ್ತು ನೀವು ಹಳ್ಳಿಯ ಯಾವುದೇ ಒಂದು ಕಾರ್ನರ್ ಮೂಲೆ ಮೂಲೆಯಲ್ಲಿದ್ದರೂ ಕೂಡ ಪ್ರಪಂಚದ ಎಲ್ಲ ಆಗು ಹೋಗುಗಳನ್ನು ಕೂಡ ನೀವು ಅಲ್ಲಿಂದನೇ ಕೂಡ ಗ್ರಹಿಸಬಹುದು. ಹಾಗೆ ಅದನ್ನು ಅನುಭವಗಳನ್ನು ಕೂಡ ನೀವು ಗ್ರಹಿಸಬಹುದು. ಹಾಗಾಗಿ ಮನುಷ್ಯನ ದೇಹದಲ್ಲಿ ಇರುವಂತಹ ಪ್ರಭಾವಲಯ, ಆ ಪ್ರಭಾವಲಯ ಖಂಡಿತ ನಮಗೆ ಉಪಯೋಗ ಆಗತ್ತಾ, ಅದನ್ನು ರಿಪೇರಿ ಮಾಡಿದ್ರೆ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬಹುದಾ ಅಂತ ಮುಂದಿನ ಎಪಿಸೋಡ್ಗಳಲ್ಲಿ ನಿಮಗೆ ಹಂತ ಹಂತವಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಪ್ರಭಾವಲಯವನ್ನು ನಾವು ಸರಿ ಮಾಡಿಕೊಂಡಾಗ ನಮ್ಮ ಒಳಗಡೆ ಇರುವಂತಹ ಸಂಬಂಧಪಟ್ಟ ಆರ್ಗನ್ಗಳನ್ನು ನಾವು ಸರಿ ಮಾಡ್ಕೋಬೋದು ಬಂಧುಗಳೇ. ಅಷ್ಟೇ ಅಲ್ಲ, ಯಾವಾಗ ನಮ್ಮ ಆರೋಗ್ಯ ಸುಸ್ಥಿರವಾಗಿರುತ್ತೋ ನಿಮಗೆ ಗೊತ್ತಿದೆ, ಆರೋಗ್ಯವಾಗಿರುವಂತಹ ಶರೀರ ಇದ್ದಾಗ ಮನಸ್ಸು ಕೂಡ ಆರೋಗ್ಯವಾಗಿರುತ್ತೆ. ಹೆಲ್ತಿ ಬಾಡಿ ಹೆಲ್ತಿ ಮೈಂಡ್ ಅಲ್ವಾ? Healthy body and healthy mind ಯಾಕೆ ಬೇಕು? ಮನಸ್ಸು ಹೆಲ್ತಿಯಾಗಿದ್ದಾಗ ನಾವು ಸುತ್ತ ನೋಡುವಂತಹ ಎಲ್ಲ ದೃಶ್ಯಗಳು ಕೂಡ ನಮಗೆ ಹೆಲ್ತಿಯಾಗೇ ಕಾಣುತ್ತೆ. ಹಾಗಾಗಿ ಮುಂದಿನ ಎಪಿಸೋಡ್ಗಳಲ್ಲಿ ನಿಮಗೆ ಈ ಔರ ಅನ್ನೋದು ಏನು, ಔರ ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ನಮ್ಮ ಅಂಗಾಂಗಗಳನ್ನು ಹೇಗೆ ನಾವು ಸುಲಲಿತವಾಗಿ ಇಟ್ಕೋಬೋದು ಅನ್ನೋ ಬಗ್ಗೆ ಮಾತಾಡಿ ತಿಳ್ಕೊಳ್ಳೋಣ ಅಲ್ವಾ? ನಿಮ್ಮೊಂದಿಗೆ ಇರ್ತೀನಿ ನಾನು, ಕಾಸ್ಮಿಕ್ ಎನರ್ಜಿ ನಾಗೇಶ್. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಕಾರ್ಯಕ್ರಮವನ್ನು ವೀಕ್ಷಿಸೋದಕ್ಕೆ ಶರಣು ಶರಣಾರ್ಥಿ.